ಜಯರಾಜ್, ಬಡ ಜನರ ಜೀವನದ ಜೋಕಾಲಿ ಆಡಿ ಅವರ ಜೀವ ತೆಗೆದು ಈಗ ಜಯರಾಜನಿಂದ ಹೆಸರಿಟ್ಟುಕೊಂಡು ಮಹಾರಾಜನಂತೆ ಮೆರೆಯುತ್ತಿರುವ ಯಾ ಸೊಕ್ಕಿನ ಸೂಳೆ ಮಗನೇ, ಆ ನಿನ್ನ ರಾಜ ಸಿಂಹಾಸನವನ್ನು ಧ್ವಂಸ ಮಾಡಿ ನಿನ್ನ ದೌರ್ಜನ್ಯಕ್ಕೆ ತಕ್ಕ ಉತ್ತರ ಕೊಟ್ಟು ನಿನ್ನನ್ನು ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ವಿಷಕಾರಿ ವಿರಾಟನೇ ಅಲ್ಲ. ಅಂದೇ ನಾನು ನಿನ್ನನ್ನು ಕೊಂದು ಹಾಕಬಹುದಿತ್ತು. ಆದರೆ ನಾನು ಅವಾಗ ಚಿಕ್ಕವನಿದ್ದೆ. ಆ ಸೇಡಿಗಾಗಿ ಬಂದಿರುವೆ ನಿನ್ನ ಜೀವನವೆಂಬ ನಾಟಕದಲ್ಲಿ. ಹೇಗಾದರೂ ಮಾಡಿ ನಿನ್ನನ್ನು ಬಲಿ ತೆಗೆದುಕೊಳ್ಳುವ ಐಡಿಯಾ ಮಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಇರದಿದ್ದರೆ ನನ್ನ ಜೀವನವೇ ಭೀಕರ ರಾತ್ರಿ. ಏಯ್ ನಿಲ್ಲು.
ಏನಂದೆ? ನನಗೆ ಏಕವಚನದಲ್ಲಿ ಮಾತನಾಡುತ್ತೀಯ?
ಬಹುವಚನದಲ್ಲಿ ಮಾತನಾಡಕ್ಕೆ ಬಾಯಿ ಬರಲ್ಲ ಈ ನಿನ್ನ ಬ್ಯೂಟಿ ನೋಡಿ.
ನನ್ನನ್ನು ನಿಲ್ಲಿಸಿರುವ ನೀನ್ಯಾರು?
ನಾನ್ಯಾರು?
ಈ ಸೃಷ್ಟಿಕರ್ತನಿಂದ ಜನ್ಮ ತಾಳಿ ಈ ಸೃಷ್ಟಿಯಲ್ಲಿ ಜನಿಸಿದ ಪ್ರತಿಯೊಂದು ಶ್ರೀಮಂತ ಸುಂದರಿಗೂ ಗೊತ್ತು ನಾನು ವಿರಾಟ್ ಎನ್ನುವುದು.
ಓಹೋ, ನೀವ ನಮ್ಮ ಮನನ ಫ್ರೆಂಡ್ ವಿರಾಟ್.
ಸಾಧಾರಣ ವಿರಾಟನಲ್ಲ ಜಯಲಕ್ಷ್ಮಿ, ಇಡೀ ವಿಶ್ವಕ್ಕೆ ಶ್ರೀಮಂತ ಸರದಾರ ವಿರಾಟ್.
ಇರಲಿ, ನನ್ನನ್ನು ನಿಲ್ಲಿಸಿದ ಕಾರಣ?
ಕಾರಣ ಕೋಲ್ ಮಿಂಚಿನಂತೆ ಹೊಳೆಯುತ್ತಿರುವ ನಿನ್ನ ದೇಹದ ದೊರೆ ಆಗುವುದಕ್ಕಾಗಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಬರಿದಾದ ನಿನ್ನ ಬಾಳಿನಲ್ಲಿ ಬೆಳಕಾಗಿ ತಾಳಿ ಇಲ್ಲದೆ ತಬ್ಬಲಿಯಂತೆ ತಿರುಗಾಡ್ತಿರುವ ನಿನಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಸತಿ ಮಾಡಿಕೊಳ್ಳುವುದೇ ನನ್ನ ಬಲವಾದ ಹಠ.
ಅದು ನಿನ್ನಂತ ತಲೆ ಕಟ್ಟ ತಿರುಬೋಕಿಯ ಜೋಡಿ.
ಏ
ನಾನೇನು ನೀನು ತಿಳಿದುಕೊಂಡಂತ ಹೆಣ್ಣಲ್ಲ. ಸುಮ್ನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಜಯಲಕ್ಷ್ಮಿ. ಯೌವನದ ಅರೆ ಒಳೆ ಬಿದ್ದು ಹೊರಳಾಡ್ತಿರುವ ನನ್ನ ಶರೀರಕ್ಕೆ ಸಿಹಿ ಚುಂಬನ ಕೊಟ್ಟು ನನ್ನ ಸಮುದ್ರ ಆಸೆ ಈಡೇರಿಸಿಕೊಳ್ಳಲು ಬಂದಿರುವೆ ಹಠ ತೊಟ್ಟಾವಾಗಿ.
ಹಠ ತೊಟ್ಟ ಹಾವಾಗಿ ನನ್ನ ಹತ್ತಿರ ಬಂದಿದ್ದೆ ಆದ್ರೆ ಹರಕು ಚಪ್ಪಲಿಯಿಂದ ಬಡಿದು ಬುದ್ಧಿ ಕಲಿಸುತ್ತಾರೆ ಈ ಸಮಾಜದ ಹೆಣ್ಣು ಮಕ್ಕಳು.
ಏ ಸಮಾಜ ಏ ಲೇ ನನಗೆ ಬುದ್ಧಿ ಹೇಳುವ ಬಂಡ ಎಣ್ಣೆ. ಈ ಸಮಾಜದ ಸೊಕ್ಕಿನ ಕೆಲವು ಗರತಿಯರ ಚರಿತ್ರೆ ಹೇಳುತ್ತೇನೆ ಕೇಳು. ಗಂಡನೇ ದೇವರೆಂದು ಹೇಳಿ ನಿತ್ಯ ಪತಿ ಪೂಜೆ ಮಾಡಿ ಪತಿನ ಪೇಟೆಗೆ ಕಳುಹಿಸಿ ಸೋಗು ಮಾಡುವ ಸೋಗಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನಾಳು ಸಮಾಜದಲ್ಲಿ. ತಾಯಿಗೆ ಹುಷಾರಿಲ್ಲ, ತವರು ಮನೆಗೆ ಹೋಗಿ ಬರ್ತೇನೆಂದೇಳಿ ತಾ ಬಯಸಿದ ಯುವ ತರುಣನ ಜೊತೆ ಬಂದು ಸರಸವಾಡುವ ವಿರಸ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನಾಳು ಸಮಾಜದಲ್ಲಿ. ಪತಿಗೆ ಮೋಸ ಮಾಡಿ ಪ್ರಿಯತಮನೊಂದಿಗೆ ಕಾಮದಾಟವಾಡಿ ಪಾಪದ ಪಿಂಡ ಒತ್ತಾದರದ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ಮನೆಯಲ್ಲಿ ಮಲಗಿದ್ದರು ಕೂಡ ಮಧ್ಯರಾತ್ರಿ ಸದ್ದಿಲ್ಲದೆ ಎದ್ದು ಹೋಗಿ ಮಿಂಡನ ಜೊತೆ ಮಲಗಿ ಬರುವ ಮಾನಗೇಡಿ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಎಷ್ಟು ಆಡಿ ಹೊಗಳಿದರೆ ಮುಗಿದಿಲ್ಲ ಈ ಸಮಾಜದ ಕೆಲವು ಹೆಣ್ಣುಗಳ ಚರಿತ್ರೆ. ಸಾಕಾ ಇನ್ನು ಹೇಳಲ್ಲ.
ಈ ನಾಡಿನಲ್ಲಿ ಜನಿಸಿದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡುತ್ತಿಲ್ಲ. ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು.
ಏ
ಏ, ಆ ನಿನ್ನ ಹೆತ್ತ ತಾಯಿ ಹತ್ತಾರು ಜನರಿಗೆ ಸೆರಗು ಆಸೆ ಎತ್ತಿರ್ಬೇಕು ಈ ನಿನ್ನ ಹೆಣ್ಣು ಜನ್ಮವನ್ನು.
ಏ ಲೇ ಆಧಾರದ ಎಣ್ಣೆ, ಪರಶುರಾಮನ ತಾಯಿ ರೇಣುಕಾದೇಶ ಪವಿತ್ರ ನನ್ನ ತಾಯಿಗೆ ಹತ್ತಾರು ಜನರಿಗೆ ಸೆರಗಾಸಿ ಆಡಿದಳೆಂದು ಯಾವ ಹುಚ್ಚು ಎಣ್ಣೆ. ಇನ್ನು ಮುಗೀತು ನಿನ್ನ ಶೀಲದ ಖಾತೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಲೇ ಮನೆ ಮುರುಗ ನನ್ನ ಮಗನೇ, ಮರ್ಯಾದೆಯಿಂದ ಕೈ ಬಿಡು ಈ ಶ್ರೀಮಂತ ಹುಡುಗಿಯನ್ನು.
ಲೇ, ನನ್ನ ಪ್ರೇಮ ಪ್ರಣಯದಲ್ಲಿ ಬಚ್ಚಿಯಿಂದ ಅಡ್ಡಾಯಿಸಿ ಬಂದ ನೀನವನಲೇ
ಈ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹಾಕಿದ ನಿಮ್ಮಂತ ತಾಯಿ ಗಂಡರ ಕಣ್ಣು ಕೀಳಲು ಬಂದಿರುವ ರಣಧೀರ
ರಣಧೀರಲೇ.
ಇವನು. ಬರೀ ರಣಧೀರನಲ್ಲಲೇ, ನಿಮ್ಮಂತ ಕಾಮದ ಕಟುಕರನ್ನು ಕೊಂದು ಇದೇ ರಣರಂಗದಲ್ಲಿ ರಕ್ತ ಹರಿಸಲು ಬಂದಿರುವ ರಣಧೀರ ಈ ಭರತ್.
ಲೇ ಭರತ, ಈ ರಣರಂಗದಲ್ಲಿ ರಕ್ತ ಹರಿಸುತ್ತೇನೆ ಎಷ್ಟೋ ರಣಧೀರರು ಈ ರುದ್ರಭೂಮಿಯಲ್ಲಿ ಭದ್ರವಾಗಿ ಬೆರೆತು ಹೋಗಿದ್ದಾರೆ ಈ ವಿಷ ಸರ್ಪ ವಿರಾಟನ ಕೈಯಲ್ಲಿ.
ಏ ಲೇ ವಿರಾಟ್, ನೀನು ವಿಷ ಸರ್ಪವಾದರೆ ಗಂಡು ಗರುಡನಂತೆ ಹಾರಿ ಬಂದಿರುವನು ಈ ಪುಂಡ ಪುರುಷರ ಗಂಡ ಮಿಸ್ಟರ್ ವಿರಾಟ್. ಅದೇ ರುದ್ರಭೂಮಿಯಲ್ಲಿ ಮೂರು ಅಡಿ ಆರು ಅಡಿ ಜಾಗ ನಿನ್ನ ಹೆಸರ ಮೇಲೆ ಸುಭದ್ರವಾಗಿದೆ. ಅದೇ ರುದ್ರಭೂಮಿಯಲ್ಲಿ ಈ ವಿಷ ಸರ್ಪವನ್ನು ಸ್ಮಶಾನದ ಹಾದಿ ತೋರಿಸಲು ಸಿದ್ಧನಾಗಿ ನಿಂತಿರುವನು ಈ ಗಂಡದೇ ಗರುಡ.
ಲೇ ಭರತ್, ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನನಗೆ ಸ್ಮಶಾನದಾದಿ ತೋರಿಸುತ್ತೇನೆಂದು ನನಗೆ ಎದುರಾಗಿ ನಿಂತರೆ ನಿಂತ ಜಾಗದಲ್ಲಿ ನಿನ್ನ ಎದೆಗೂ ಗುಂಡು ಗುಂಡು ಗುಂಡಿಟ್ಟು ಕೊಲ್ಲುವುದಕ್ಕಾಗಿ ಅವತಾರ ತಾಳಿ ಬಂದಿದ್ದಾನೆ ಈ ಅವತಾರ ಪುರುಷ ವಿರಾಟ್.
ಏ ಏ ವಿರಾಟ್, ನಿಮ್ಮಂತ ಅವತಾರ ಪುರುಷರನ್ನು ಅಣು ಅಣುವಾಗಿ ಕತ್ತರಿಸಲು ಆ ಶಿವನ ಶಕ್ತಿಯನ್ನು ಪಡೆದು ಬಂದಿದ್ದಾನೆ ಈ ಬಹದ್ದೂರ್ ಬಂಟ ಭರತ್. ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆಯಾಗಿ ನಿನ್ನಲ್ಲಿ ತಾಕತ್ತಿದ್ದರೆ ಆ ನಿನ್ನ ಅವತಾರ ಪುರುಷನ ಅವತಾರವೆತ್ತಿ ಬಾರಲೇ ಗಂಡಸಾಗಿ ಮುಂದೆ ಬಾ.
ಏ ತಾಕತ್,
ಏ
ಲೇ ಭರತ್, ಅದೇ ತಾಕತ್ ನಿನ್ನಲ್ಲಿದ್ದರೆ ಅಂದು ನಿನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದಾಗ ಎಲ್ಲಿ ಹೋಗಿತ್ತೋ ಈ ನಿನ್ನ ತಾಕತ್?
ಲೇ ವಿರಾಟ್, ಚಿಕ್ಕವನಿದ್ದಾಗ ಆರಿ ಹೋದ ನನ್ನ ಕ್ರೋಧ ಅಗ್ನಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಗಾಯದ ಮೇಲೆ ಬರೆ ಎಳೆದೆಯಾ? ನನ್ನ ತಂದೆ ತಾಯಿಯನ್ನು ಕೊಂದವರು ಯಾರೆಂದು ಗೊತ್ತಾದರೆ ಅವರನ್ನು ಹರಕೆಯ ಕುರಿಯಂತೆ ಓಡಾಡಿಸಿ ಕಡಿದು ಒಳೆಯಾಗಿ ಹರಿಯುವ ರಕ್ತದಲ್ಲಿ ನಾ ಸ್ನಾನ ಮಾಡದಿದ್ದರೆ ನನ್ನ ಹೆಸರು ಭರತನೇ ಅಲ್ಲ.
ಏ ಯಾಕೆ ರಕ್ತ ರಕ್ತ ಅಂದು ನಾರಾರ್ದಿಕೊಳ್ಳುವಿ ಓ ಕತ್ತೆ?
ಏ
ಸುಮ್ಮನೆ ಈ ಸುಂದರನ ನನಗೊಪ್ಪಿಸಿ ರೈಟ್ ಹೇಳಿಲ್ಲಿಂದ.
ಕಟುಗನ ಕೈಗೆ ಕುರಿ ಮರಿ ಒಪ್ಪಿಸಲು ಚಂಡನಲ್ಲ ಈ ಭರತ್.
ಏ
ಇಂಥ ಹತ್ತಾರು ಹೆಣ್ಣು ಮಕ್ಕಳನ್ನು ಒತ್ತೊಯ್ಯುವ ನಿಮ್ಮಂತವರನ್ನು ಮಣ್ಣಲ್ಲಿ ಮೆಟ್ಟಿ ಇಡೀ ರುದ್ರ ಭೂಮಿಯಲ್ಲಿ ಭದ್ರಗೊಳಿಸುವೆ.
ಲೇ ಭರತ,
ಏಯ್
ಎಷ್ಟು ದಿನ ಎಷ್ಟು ದಿನ ಕಾಯ್ತು ಇವಳನ್ನು ಮನೇಲಿಟ್ಕೊಂಡು ನಾನು ನೋಡುತ್ತೇನೆ. ಊರಿಗೆ ಬಂದವಳು ನೀರಿಗೆ ಬರಲೇಬೇಕು. ಈ ವಿರಾಟ್ ಕಣ್ಣಿಟ್ಟ ಹುಡುಗಿ ನನ್ನ ಪಲ್ಲಂಗಕ್ಕೆ ಬರಲೇಬೇಕು. ಲೇ ಭರತ್, ನನಗೆ ಮಿನಿಸ್ಟರ್ ಅಂದ್ಗೆ ಅಪಾಯಿಂಟ್ಮೆಂಟ್ ಇದೆ. ಕಾಪಾಡಿದೆ ಎಂಬ ಭ್ರಮೆ ನಿನ್ನಲ್ಲಿದ್ದರೆ ಬಿಟ್ಟು ಬಿಡು. ಎಂದಾದರೂ ಒಂದು ದಿನ ಅನುಭವಿಸದೆ ಬಿಡಲಾರ ಈ ವಿರಾಟ್.
ಹೋಗಲೇ ಹೋಗು, ಅದು ಈ ಬರತ್ತಿರುವವರೆಗೂ ನೀನು ಹತ್ತಾರು ಜನ್ಮವೆತ್ತಿ ಬಂದರು ಇವಳನ್ನು ಏನು ಮಾಡಲು ಸಾಧ್ಯವಿಲ್ಲ.
ಈ ಕಾಮಕಗುಣದಿಂದ ಪಾರು ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು.
ನೋಡಿ, ನಾನು ದಾರಿಯಲ್ಲಿ ಹೋಗುವಾಗ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಅನ್ಯಾಯ ತಡೆಯುವುದು ನನ್ನ ಧರ್ಮ. ನಾನಿನ್ನು ಬರುತ್ತೇನೆ.
ಇವನೇ ನನ್ನ ಹೃದಯದ ರಾಜ.
ನೀನೇ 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 ತಾನೇ ಈ ಜೀವದ ಪ್ರೇರಣೆ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರನೇ, ನನ್ನ ಜಗ ನೀನೇ, ನನ್ನ ಉಸಿರನೇ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನೇ ನೀನೇ. ನನ್ನ ಉಸಿರಾಣಿ, ನನ್ನ ಜಗ ನೀನೇ, ನನ್ನ ಉಸಿರಾಣಿ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನೇ ನೀನೇ. ನೀನೇ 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 ತಾನೇ ಈ ಜೀವದ ಕಲ್ಪನೆ. ನೀನೇ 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 ತಾನೇ ಈ ಜೀವದ ಪ್ರೇರಣೆ. ಹಾಯಾಗಿದೆ ನೋಡೇನು ಹೇಳಲು ಹಾಳಾಗೋದೆ ನಿನ್ನಿಂದೆ ಓಡಾಡುವ ನಿಂಗೊತ್ತ ಯಾರಿಲ್ಲ ನಿನ್ನಂತೆ ಎಲ್ಲೂ ಹೋದೆ ಹೋದೆ.
ಮತ್ತೆ ಮತ್ತೆ ನೀ ನನ್ನ ಮುತ್ತಾಡುತ್ತ, ಸತ್ತೆ ಸತ್ತೆ ನನ್ನ ಅಲ್ಲಿ ಓಡಾಡುತ್ತ, ಹೀಗಿದ್ದೆ ನಾನೀಗ ಹೀಗಾದೆ, ನಿಂದೆ ಪರಮಾತಿದೆ.
ನನ್ನ ಉಸಿರನೇ, ನನ್ನ ಜಗ ನೀನೇ, ನನ್ನ ಉಸಿರಾಣೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನೇ ನೀನೇ. ನೀನೇ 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 ತಾನೇ ಈ ಜೀವದ ಪ್ರೇರಣೆ.
ಮತ್ತೆ ಮತ್ತೆ ಇಟ್ಟಾಯ್ತು ನಾನೇ ಸ್ವತಃ ನಿನ್ನ ಸುದ್ದಿ ಅಂತೆ ಈ ಜೀವನ ಸೋಲುತ್ತಾ ನಿನ್ನತ್ತ ಸಾಗುತ್ತಾ ಆಹಾ ಎಂತ ಹಿತ.
ಗೊತ್ತಾಗುತ್ತ ಏನಂತ ಸಂಭಾವಿತ, ಸುತ್ತಮುತ್ತ ನೀ ಸಂತ ಓಡಾಡುತ್ತ, ಉನ್ಮತ್ತ ಅಲಿಗ ಉನ್ಮತ್ತ ನಿಂದೆ ಮತ್ತೆ ಇರುತ್ತ. ನನ್ನ ಉಸಿರಾಣೆ ನನ್ನ ಜಗ ನೀನೆ, ನನ್ನ ಉಸಿರಾಣೆ ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನಿನಗೆ. ಲಾ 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 ಲಾ.
ಛೆ, ಇದು ಕನಸೆ. ಇವನ್ ಯಾರಿರ್ಬೋದು? ಇವನ ಊರು ಯಾವುದು ಇರ್ಬೋದು? ಅದನ್ನು ತಿಳಿದುಕೊಳ್ಳುವುದೇ ನನ್ನ ಮುಂದಿನ ಗುರಿ.